ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ಇವತ್ತು ಒಂದು ಟೇಸ್ಟಿಯಾಗಿರುವ ಹೆಲ್ದಿಯಾಗಿರುವ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಹತ್ತಿರದಲ್ಲಿರುವಂಥ ನಮ್ಮ ಫ್ರೆಂಡ್ ಒಬ್ಬರ ಫಾರ್ಮ್ ಹೌಸಿಗೆ ಹೋಗಿದ್ದೆ. ಅಲ್ಲಿ ನೋಡಿ ಈ ಕಿರುನೆಲ್ಲಿಕಾಯಿನ ನಾನು ಫ್ರೆಶ್ ಆಗಿರುವಂಥ ಕಿರುನೆಲ್ಲಿಕಾಯಿನ ಸ್ವಲ್ಪ ತೊಗೊಂಬಂದೆ. ತುಂಬ ಆರ್ಗ್ಯಾನಿಕ್ ಆಗಿ ಗ್ರೋ ಮಾಡಿರುವಂಥದ್ದು. ಇದನ್ನು ಫಸ್ಟಿಗೆ ನಾನು ತೊಳೆದು ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದೆರಡು ಸಾರಿ ನೀರಿನಿಂದ ತೊಳೆದು ಕ್ಲೀನ್ ಮಾಡಿದ ನಂತರ ಇದನ್ನು ಒಂದು ಬಟ್ಟೆಯಿಂದ ನಾನು ಸ್ವಚ್ಛ ಮಾಡಿ ಒರೆಸ್ಕೊಳ್ತಾ ಇದ್ದೀನಿ. ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಬೇಕು. ಈಗ ನಾನು ಇದನ್ನು ಟಿಶ್ಯೂನಿಂದನೂ ಸ್ವಲ್ಪ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡೋಣ. ಅದಕ್ಕೆ ನಾನಿಲ್ಲಿ ಬಿಳಿ ಸಾಸಿವೆನ ತಗೊಂಡಿದ್ದೀನಿ. ನಾವಿದ್ರದ್ದು ಉಪ್ಪಿನಕಾಯಿ ಮಾಡ್ತಾ ಇದ್ದೇವೆ ಈಗ. ಹಾಗಾಗಿ ನಾನಿಲ್ಲಿ ನೋಡಿ ಬಿಳಿ ಸಾಸಿವೆನ ಒಂದು ಎರಡರಿಂದ ಮೂರು ಚಮಚದಷ್ಟು ಬಿಳಿ ಸಾಸಿವೆ, ಆಮೇಲೆ ಒಂದೆರಡು ಚಮಚ ಆಗುವಷ್ಟು ನಾನು ಮೆಂತ್ಯ ಕಾಳನ್ನು ಬೆರೆಸ್ಕೊಂಡ್ಬಿಟ್ಟೆ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಸಾಸಿವೆ ಕಾಳು ಸಿಡಿಯೋ ತನಕ ನಾವಿದನ್ನು ಫ್ರೈ ಮಾಡಬೇಕು. ಈಗ ನೋಡಿ ಸಾಸಿವೆ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಇದನ್ನೀಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ತರಿತರಿಯಾಗಿ ಪುಡಿ ಮಾಡಿದ್ದೇನೆ. ತುಂಬ ನೈಸಾಗಿ ಮಾಡಬೇಕಂತ ಏನೂ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಈಗ ನೋಡಿ ಇಲ್ಲಿ ಸಾಸಿವೆ ಪುಡಿ, ಆಮೇಲೆ ಖಾರದ ಪುಡಿ, ಕರಿಬೇವಿನ ಎಲೆಗಳು, ಆಮೇಲೆ ತೊಳೆದು ಸ್ವಚ್ಛ ಮಾಡಿಟ್ಟಂಥ ಕಿರುನೆಲ್ಲಿಕಾಯಿ, ಜೊತೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹೆಸರುಗಳು, ಬ್ಲ್ಯಾಕ್ ಸಾಲ್ಟ್ ಮತ್ತು ವೈಟ್ ಸಾಲ್ಟ್ ಇದೆಲ್ಲವೂ ಬೇಕು ಉಪ್ಪಿನಕಾಯಿ ಮಾಡಲಿಕ್ಕೆ. ಸೊ ಎಲ್ಲವನ್ನು ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ಒಂದು ಬಾಣಲೆನ ಬಿಸಿಗಿಟ್ಟೆ. ಬಿಸಿಗಿಟ್ಟಾದಮೇಲೆ ಅದು ಬಿಸಿ ಆದಮೇಲೆ ನೋಡಿ ಏಳರಿಂದ ಎಂಟು ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಸಾಸಿವೆ ಎಣ್ಣೆ ಬೇಕಿದ್ರೆ ಅದನ್ನು ಕೂಡ ಬಳಸ್ಬೋದು. ಆನಂತರ ನೋಡಿ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ನಾನು ಸೇರಿಸ್ಕೊಂಡೆ. ಆನಂತರ ಸಿಪ್ಪೆ ಸುಲಿದಿಟ್ಟಂತಹ ಬೆಳ್ಳುಳ್ಳಿ ಹೆಸರುಗಳನ್ನು ಸೇರಿಸ್ಕೊಂಡೆ. ಇವಾಗ ನೋಡಿ ಬೆಳ್ಳುಳ್ಳಿ ಫ್ರೈ ಆದ ನಂತರ ನಾನು ಇದಕ್ಕೆ ಕಿರುನೆಲ್ಲಿಕಾಯನ್ನು ಸೇರಿಸ್ತಾ ಇದ್ದೀನಿ. ಇದು ರುಚಿಯಲ್ಲಂತೂ ತುಂಬ ಹುಳಿ ಹುಳಿಯಾಗಿರುತ್ತೆ. ಹಾಗಾಗಿ ಇದರಲ್ಲಿ ವಿಟಮಿನ್ ಸಿ ಹೇರಳ ಪ್ರಮಾಣದಲ್ಲಿ ಇದೆ. ಸೊ ಇದು ನಮ್ಮ ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು, ಇಮ್ಯುನಿಟಿ ಬೂಸ್ಟರ್ ಕೂಡ. ಆಮೇಲೆ ಇದು ವೆಯ್ಟ್ ಲಾಸ್ ಮಾಡ್ತಿರೋರಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ನೋಡಿ ಎಣ್ಣೆಯಲ್ಲೇ ಇದು ಚೆನ್ನಾಗಿ ಬೆಂದಿತು, ಕಲರ್ ಚೇಂಜ್ ಆಯಿತು ನೋಡಿ, ಕ್ವಿಕ್ಕಾಗಿ ಬೇಯುತ್ತೆ ಇದು. ನಾನಿದಕ್ಕೀಗ ಖಾರಕ್ಕನುಗುಣವಾಗಿ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಮೂರು ಚಮಚದಷ್ಟು ನಾನು ಖಾರದ ಪುಡಿನ ಸೇರಿಸ್ಕೊಂಡೆ. ಉಪ್ಪಿನಕಾಯಿ ಸ್ವಲ್ಪ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಉಪ್ಪುಪ್ಪಾಗಿದ್ರೇ ಅದು ಟೇಸ್ಟಿಯಾಗಿ ಬರೋದು. ಈ ಕಿರುನೆಲ್ಲಿಕಾಯಿ ಅಂತೂ ತುಂಬ ಹುಳಿಯಾಗಿರುತ್ತೆ. ಈಗ ನೋಡಿ ಇದಕ್ಕೆ ನಾನು ಮೆಂತೆ ಮತ್ತು ಸಾಸಿವೆ ಹುಡಿನೂ ಕೂಡ ಸೇರಿಸ್ಕೊಂಡೆ. ಇದು ಕೂಡ ಬೆರೆಸ್ಕೊಳ್ತಾ ಇದ್ದೀನಿ.
ಆ ನಂತರ ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಬೇಕು. ಈಗ ನಾನಿಲ್ಲಿ ಒಂದೂವರೆ ಚಮಚ ಆಗುವಷ್ಟು ಬಿಳಿ ಉಪ್ಪನ್ನು ಸೇರಿಸ್ಕೊಂಡೆ. ಆ ನಂತರ ನಾನು ಒಂದು ಮುಕ್ಕಾಲು ಚಮಚದಷ್ಟು ಬ್ಲ್ಯಾಕ್ ಸಾಲ್ಟ್ ಕೂಡ ಸೇರಿಸ್ಕೊಂಡೆ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಎಲ್ಲವನ್ನು ಬೆರೆಸ್ಬಿಟ್ಟು ಸ್ವಲ್ಪ ಬೇಯಿಸಿದರೆ ಇನ್ನೊಂಚೂರು ಮಸಾಲೆ ಬೆಂದರೆ ಸಾಕು, ನಮ್ಮ ಉಪ್ಪಿನಕಾಯಿ ರೆಡಿ ಆಯಿತು. ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ? ನೋಡ್ತಾ ಇದ್ರೆ ಹಾಗೆ ಬಾಯಿಗೆ ಹಾಕೋಬೇಕಂತ ಅನ್ಸುತ್ತಲ್ವಾ? ಸೊ ಈಗ ನಾನು ನೋಡಿ ಬಿಸಿ ಬಿಸಿ ಅನ್ನ, ಆಮೇಲೆ ಸೈಡಲ್ಲಿ ಸ್ವಲ್ಪ ಮೊಸರು, ಹಾಗೆ ಇನ್ನೊಂದು ಸೈಡಲ್ಲಿ ನೋಡಿ ಈ ಉಪ್ಪಿನಕಾಯಿನ ತೊಗೊಂಡು ಇವತ್ತು ಊಟ ಮಾಡ್ತಾ ಇದ್ದೀನಿ. ನಿಮ್ಮ ನಿಮಗೆ ಪಲ್ಯ ಮಾಡಲಿಕ್ಕೆ ಟೈಮ್ ಇಲ್ಲಾಂದರೆ ಅನ್ನ, ಮೊಸರು ಮತ್ತು ಈ ಉಪ್ಪಿನಕಾಯಿ ಒಳ್ಳೆ ಕಾಂಬಿನೇಷನು, ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಆಮೇಲೆ ಆರೋಗ್ಯದ ದೃಷ್ಟಿಯಲ್ಲಿ ಸಹ ಒಳ್ಳೆಯದು ಇದು. ಸೊ ನೋಡಿ ಈಗ ಸೀಸನ್ ಇದೆ, ಸೊ ಈ ಟೈಮಲ್ಲಿ ಇದು ಹೇರಳವಾಗಿ ಸಿಗ್ತಾ ಇರುತ್ತೆ. ಸೊ ವೀಕ್ಷಕರೇ, ನೀವು ಕೂಡ ಈ ಉಪ್ಪಿನಕಾಯಿನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಆರು ತಿಂಗಳ ತನಕ ರೂಮ್ ಟೆಂಪರೇಚರಲ್ಲಿ ಇಟ್ಟು ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿಟ್ಟು ಕೂಡ ಯೂಸ್ ಮಾಡ್ಬೋದು. ಸೊ ವೀಕ್ಷಕರೇ, ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.